Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಶನಿವಾರ ಬೆಳಗ್ಗೆನೇ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನನಗೆ ಲೆಫ್ಟ್ ಹ್ಯಾಂಡು ಹಿಂದ್ಗಡೆ ಕೈದು ಏನೋ ಬೆನ್ನತ್ರ ಬರುತ್ತಲ್ವ ಬೋನು, ಅದು ನೋವಾಗ್ಬಿಟ್ಟಿತ್ತು. ಗೊತ್ತಿಲ್ಲ, ಅಸಿಡಿಟಿಗೆ ಏನೋ ಗೊತ್ತಿಲ್ಲ. ಹಾಗಾಗಿ ಬೆಳಗ್ಗೆ ಟಿಫನ್ ಏನು ಮಾಡೋದು, ತುಂಬ ಪೇಯ್ನ್ ಬರ್ತಾಯಿದೆ ಕೈ ಅಂತ ಹೇಳಿದೆ ನಮ್ಮ ಯಜಮಾನ್ರಿಗೆ. ಇಲ್ಲೇ ಹೋಗಿ ತಿನ್ಕೊಂಬರೋಣ ಬಿಡು ಟಿಫನ್ ಅಂತ ಹೇಳಿದ್ರು. ಸರಿ ಅಂತೇಳಿ ನಮ್ಮ ಮನೆ ಹತ್ರನೇ ಹೋಗಿ ಏನೋ ರವಾ ದೋಸೆ ಅದೆಲ್ಲ ನಾವು ತೊಗೊಂಡು ತಿಂದು, ಯಾರ್ಯಾರಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ತಿಂದು ಬಂದು ಮನೆಗೆ ಬಂದ್ವಿ. ಒಂದು 10, 10:30 ಅಷ್ಟೊತ್ತಿಗೆ ನಮ್ಮ ಮನೆಗೆ ಸಂಪ್ ಕ್ಲೀನ್ ಮಾಡೋರು ಮತ್ತು ಸಿಂಟೆಕ್ಸ್ ಕ್ಲೀನ್ ಮಾಡೋರು ಬಂದರು. ಹಾಗಾಗಿ ನಾನು vlogs ಮಾಡೋಕ್ಕಾಗಲಿಲ್ಲ. ನೀರಿಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ವಲ್ಲ, ಮತ್ತು ಮನೆ ವಾರ ಬೇರೆ. ಹಾಗಾಗಿ ಎಲ್ಲ ತೊಳೆದು ಆಮೇಲೆ ನೀರು ಫಿಲ್ ಮಾಡಿಕೊಂಡು ಕೆಲಸಗಳು ಮಾಡಿಕೊಂಡು ಮುಸ್ಸಂಜೆ ಪೂಜೆ ಮಾಡೋಣ ಅಂತೇಳಿ ಸುಮ್ಮನಾದೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಹಿಂದಿನ ದಿನ ಶುಕ್ರವಾರದ ದಿನ ತರಕಾರಿ ಸಾಂಬಾರು ಮಾಡಿದ್ದೆ. ಮತ್ತು ಅದು ಅಂದರೆ ತಂಗಳು ಸಾರು ಆದ್ರೇ ಟೇಸ್ಟ್ ಜಾಸ್ತಿ ಅಲ್ವಾ, ಹಾಗಾಗಿ ರೈಸ್ ಮಾಡಿಬಿಟ್ಟು ಮಧ್ಯಾಹ್ನ ಊಟಕ್ಕೆ ಇದು ಕ್ಯಾಬೇಜ್ ಪಲ್ಯ ಮಾಡಿದ್ದೆ. ಸಾಂಬಾರು ಚೆನ್ನಾಗಿ ಬೆಳಗ್ಗೆನೇ ಬಿಸಿ ಮಾಡಿಟ್ಟಿದ್ದೆ, ಚೆನ್ನಾಗಿತ್ತು ಮಧ್ಯಾಹ್ನ ತರಕಾರಿ ಸಾಂಬಾರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಕೆಳಗಡೆ ಅಷ್ಟೇ ಮನೆ ಒರೆಸೋದು ಬಾಕಿ ಇತ್ತು. ಹಿಂದಿನ ದಿನವೇ ನಾನು ಶುಕ್ರವಾರದ ದಿನ ಎಲ್ಲ ಮೇಲೆ ಒರೆಸಿದ್ನಲ್ಲ, ಹಾಗಾಗಿ ಮನೆಯೆಲ್ಲ ಒರೆಸ್ಕೊಂಡು ಮುಸ್ಸಂಜೆ ಇದನ್ನು ಮಶ್ರೂಮ್ ಮತ್ತು ಕ್ಯಾಬೇಜ್ ಹಾಕ್ಬಿಟ್ಟು ಮಂಚೂರಿಯನ್ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಕ್ಯಾಬೇಜ್ ಮಂಚೂರಿಯನ್ ಮಾಡ್ತಾಯಿರೋದು. ಯಾವಾಗಲೂ ಗೋಬಿಯಲ್ಲಿ ಮಾಡ್ತಾಯಿದ್ದೆ, ಇದೇ ಫಸ್ಟ್ ಟೈಮ್ ನಾನು ಕ್ಯಾಬೇಜ್ ಪಲ್ಯ ಸಾರಿ ಮಂಚೂರಿಯನ್ ಮಾಡ್ತಾಯಿರೋದು. ಇದು ಇನ್ಸ್ಟಾ ಪೇಜಲ್ಲಿ ಒಬ್ಬರು ಮಾಡ್ತಾಯಿದ್ರು. ಸೊ ನೋಡಿದ ತಕ್ಷಣ ನಾನು ಮಾಡಬೇಕು ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ಎರಡು ಕಾಂಬಿನೇಷನ್ ಅಂದರೆ ಕ್ಯಾಬೇಜ್ ಮತ್ತು ಮಶ್ರೂಮ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಇದು ಸಾಸೆಲ್ಲ ಹಾಕಿ ಮಾಡೋದಕ್ಕಿಂತ ಡ್ರೈ ಆಗಿ ತಿಂದರೆ ಸಖತ್ ಟೇಸ್ಟ್ ಇರುತ್ತೆ, ಒಂಥರ ಕಬಾಬ್ ತಿಂತಾಯಿದ್ದೀವೇನೋ ಅಂತ ಅನಿಸುತ್ತೆ. ಸೊ ಅದರಲ್ಲೂ ಏನು ಮಶ್ರೂಮ್ ಕಬಾಬು ಚೆನ್ನಾಗಿದ್ದೇ ಇರುತ್ತೆ, ಅದ್ರ ಜೊತೆ ಕ್ಯಾಬೇಜು ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿತ್ತು. ಡ್ರೈ ಆಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಸಾಸ್ ಇಷ್ಟಪಡೋರು ಸೊ ಸಾಸ್ ಹಾಕ್ಕೊಂಡು ಈ ಥರ ಮಾಡ್ಬೋದು. ನಾನು ಜಾಸ್ತಿ ಏನು ಸಾಸ್ ಹಾಕಿಲ್ಲ, ಡ್ರೈ ಡ್ರೈಯಾಗೆ ಮಾಡಿದ್ದೀನಿ. ಸೊ ಇವಾಗ ಮಂಚೂರಿಯನ್ ಎಲ್ಲ ಮಾಡಿಟ್ಕೊಂಡಿರೋದೆಲ್ಲ ಸಾಸ್ ಒಟ್ಟಿಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಜಾಸ್ತಿ ಬೆಳ್ಳುಳ್ಳಿ ಶುಂಠಿ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಇವಾಗ ಎಲ್ರಿಗೂ ಪ್ಲೇಟ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಈ ಥರ ಪ್ಲೇಟಲ್ಲಿ ಮಕ್ಳಿಗೆ ಹಾಕ್ಕೊಟ್ರೆ ತಿಂದ್ಬಿಟ್ಟು ಅಲ್ಲೇ ಇಟ್ಟಿರ್ತಾರೆ, ಕೈ ಜಾರಿ ಬೀಳಿಸ್ತಾ ಇರ್ತಾರೆ. ಸುಮಾರು ಒಡೆದೋಗಿದ್ದಾವೆ, ಇನ್ನೊಂದು ಮೂರ್ನಾಲ್ಕು ಇದ್ದರೆ ಸುಸ್ತು ಅಷ್ಟೇ ಈ ಪುಟಾಣಿ ಪ್ಲೇಟು ಪಿಂಗಾಣಿದು. ಹಾಗಾಗಿ ಅವರಿಬ್ಬರಿಗೆ ಸ್ಟೀಲ್ ಪ್ಲೇಟಲ್ಲಿ ಹಾಕ್ಕೊಡ್ತೀನಿ, ನಮ್ಮ ಮನೆಯವ್ರಿಗೆ ಇದು ಈ ಪಿಂಗಾಣಿ ಪ್ಲೇಟಲ್ಲಿ ಹಾಕ್ಕೊಡ್ತೀನಿ. ಸೊ ಪಿಂಗಾಣಿ ಪ್ಲೇಟಲ್ಲಿ ಏನೋ ಒಂಥರ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತಲ್ಲ, ಹಾಗಾಗಿ ಅದರಲ್ಲಿ ಹಾಕ್ಕೊಡ್ತಾಯಿದ್ದೀನಿ. ಸೊ ಮಗಳಿಗೆ ಸಾಸ್ ಹಾಕ್ಕೊಡ್ತೀನಿ. ಇವರು ಮಗ ಮತ್ತು ಹಸ್ಬೆಂಡು ಸಾಸು ತಿನ್ನೋದಿಲ್ಲ, ಹಾಗಾಗಿ ಅವರಿಬ್ಬರಿಗೆ ಸಾಸು ಹಾಕ್ತಾಯಿಲ್ಲ. ಇನ್ನು ನೈಟ್ ಡಿನ್ನರ್ಗೆಲ್ಲ ಏನೂ ತಿನ್ನೋಕೆ ಹೋಗಲಿಲ್ಲ. ಸೊ ವಡಪಾವ್ ಬೇರೆ ಹೊರ್ಗಡೆಯಿಂದ ತೊಗೊಂಬಂದಿದ್ರು. ನಾನು ಇದು ಮಂಚೂರಿಯನ್ ಮಾಡೋದು ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ತೊಗೊಂಬಂದಿದ್ರು. ಅದನ್ನು ಮತ್ತು ಇದನ್ನ ತಿಂದ್ಕೊಂಡು ಸುಮ್ಮನಾದ್ವಿ. ನಾ ಯಜಮಾನ್ರು ಮಾತ್ರ ಒಂದು ಚಿಕ್ಕ ಮುದ್ದೆ ಮಾಡಿಕೊಟ್ಟಿದ್ದೆ ಅಷ್ಟೇ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ಸಂಡೇ ಮ್ಯಾಗಿ ಮಾಡಿದ್ದೆ ಮಕ್ಕಳಿಗೆ ಮತ್ತು ನನಗೆ ಮಾತ್ರ ಅಷ್ಟೇ. ಅವರು ಹೊರ್ಗಡೆನೇ ತಿಂದ್ಕೊಂಡು ನಾನು ಚಿಕನ್ ತೊಗೊಂಬರ್ತೀನಿ, ಅವ್ನು ಮಟನೆಲ್ಲ ತೊಗೊಂಬಂದುಬಿಟ್ರೆ ನಾನು, ಆದರೆ ಸಂಡೇ ನೈಟ್ ಅವರು delhi ge ಹೋಗಬೇಕಾಗಿತ್ತು, ಮಂಡೇ ಮೀಟಿಂಗ್ ಇತ್ತು. ಹಾಗಾಗಿ ಬರೀ ಚಿಕನ್ ತೊಗೊಂಬರ್ತೀನಿ ಅಂತೇಳಿದರು. ಹಾಗಾಗಿ 1.5 kg chicken ತಂದಿದ್ದರು. ನಾನು ಇದು ಮಧ್ಯಾಹ್ನ ಚಿಕನ್ ಡ್ರೈ ಮಾಡಿ ಮತ್ತು ದೊನ್ನೆ ಬಿರಿಯಾನಿ ಮಾಡಿದ್ದೆ. ಇನ್ನು ಸಂಜೆ ಚಿಕನ್ ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡಿದ್ದೆ. ಅದೇನು ಬ್ಲಾಗ್ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಯಜಮಾನ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ, ಅವರು ಒಂದೆರಡು ದಿನ ಇರಲ್ಲ ಅಂಥೇಳಿ. ಸೊ ಇನ್ನು ಅವರು ನೈಟು ಸಂಡೇ ದಿನ ರಾತ್ರಿ 3 ಗಂಟೆಗೆ ಅವರು ಹೊರಟರು. ಅವ್ರನ್ನ ಕಳಿಸ್ಕೊಟ್ಟು ಇಡೀ ದಿನ ನನಗಂತೂ ನಿದ್ದೆನೇ ಇರಲಿಲ್ಲ ಸಂಡೇ. ಅಂದರೆ ಒಂದು 11 ಗಂಟೆವರೆಗೂ ನಾನು ಮತ್ತು ಮಂಜು ಮಾತಾಡ್ತಾಯಿದ್ವಿ. ಅದಾದಮೇಲೆ ಒಂದು 2 ಅವರ್ಸ್ ಅಷ್ಟೇ ನಿದ್ದೆ ಮಾಡಿದೆ. ಅಷ್ಟೊತ್ತಿಗೆ ಇವರು ಒಂದು 2:45 ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಬಂದು ರೆಡಿಯಾಗಿದ್ದರು. 3 ಗಂಟೆ ಅಷ್ಟೊತ್ತಿಗೆ ಕ್ಯಾಬ್ ಕೂಡ ಬಂದು ನಿಂತಿತ್ತು. ಇನ್ನು ಅವ್ರನ್ನ ಕಳಿಸಿ ಒಂದು 2 ಅವರ್ ಅಷ್ಟೇ ಮಲ್ಕೊಂಡಿತ್ತು. 6 ಗಂಟೆಗೆ 6:15ಗೆ ಎದ್ದೆ. ಮತ್ತು ಕಾಲೇಜೆಲ್ಲ ಇರುತ್ತಲ್ಲ, ಟಿಫನ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಎದ್ಬಿಟ್ಟು ಆಮೇಲೆ ಟಿಫನ್ನೆಲ್ಲ ಮಾಡಿ ಮತ್ತು ವ್ಲಾಗ್ ಏನೋ ಹಾಕಬೇಕಾಗಿತ್ತು ನಾನು, ಅದೆಲ್ಲ ರೆಡಿ ಮಾಡಿಕೊಂಡೆ. ಕನ್ಫ್ಯೂಸ್ ಆಗ್ತಾಯಿದೆ, ಮಂಡೇ ಹಾಕಿದ್ನೋ ಮಂಡೇನೇ ಹಾಕಿದ್ದೀನಿ ಅಂತ ಅನಿಸುತ್ತೆ ವ್ಲಾಗು. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಇದು ಸ್ವಲ್ಪ ಇವಿತ್ತು ಕಿಚನ್ ಬಟ್ಟೆಗಳು ಸಂಡೇ ವಾಶ್ ಮಾಡಿರಲಿಲ್ಲ ನಾನು. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಒಂಥರ ಮಳೆ ಮೋಡ ಚಳಿ ಜಾಸ್ತಿ ಇತ್ತು ಸಂಡೇ, ಗಾಳಿನೂ ಜಾಸ್ತಿ ಇತ್ತು. ಇನ್ನು ಇದ್ರೊಳಗಡೆ ನಾವು ಕುತ್ಕೊಂಡು ಈ ಗಾಳಿ ಕುತ್ಕೊಂಡು ಏನಾದರೂ ಬಟ್ಟೆ ವಾಶ್ ಮಾಡಿದ್ದೀನಿ ಅಂತಂದರೆ ನೆಗಡಿ ಒಂಥರ ಫೀವರ್ ಬಂದಂಗೆ ಆಗುತ್ತೆ ಅಂಥೇಳಿ ಸಂಡೇ ಮಧ್ಯಾಹ್ನ ನೆನೆಸಿದ್ದೆ, ಒಗೆಯೋಣ ಮ್ಯಾಟೆಲ್ಲ ಕಿಚನ್ ಬಟ್ಟೆಗಳು ಎಲ್ಲ ಒಗೆಯೋಣ ಅಂತ ಅಂದ್ಬಿಟ್ಟು. ಆದರೆ ತುಂಬ ಗಾಳಿ ಇದ್ದಿದ್ದರಿಂದ ವಾಶ್ ಮಾಡಲಿಲ್ಲ. ಸೋಮವಾರ ವಾಶ್ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳಿ ಸುಮ್ಮನಾಗಿದೆ. ಇನ್ನು ನಿದ್ದೆ ಬೇರೆ ಇರಲಿಲ್ಲ ಅಲ್ವಾ, ಹಾಗಾಗಿ ನಿಧಾನಕ್ಕೆ ಕೆಲಸಗಳು ಮಾಡಿಕೊಂಡೆ ಸೋಮವಾರ ದಿನ.
ಎಲ್ಲ ಮನೆ ಕಸ ಎಲ್ಲ ಗುಡಿಸಿ ಟಿಫನ್ ಎಲ್ಲ ಮಾಡಿ ಹಂಗೆ ನಿಧಾನ, ನಿದ್ದೆ ಬೇರೆ ಇರಲಿಲ್ಲಲ್ಲ, ಹಾಗಾಗಿ ನಿಧಾನಕ್ಕೆ ಮಾಡಿಕೊಂಡು ಆಮೇಲೆ ಕಿಚನ್ ಬಟ್ಟೆಗಳೆಲ್ಲ ವಾಶ್ ಮಾಡಿ ಕೆಳಗಡೆ ಬಂದು ಸಂಜೆ ಟೀ ಮುಗಿಸ್ಕೊಂಡು ಆಮೇಲೆ ಕೆಳಗಡೆ ಹೋಗಿ ಕಾರ್ ಪಾರ್ಕಿಂಗ್ ತೊಳೆಯೋಷ್ಟೊತ್ತಿಗೆ ಒಂದು 5:45 ಏನೋ ಆಯಿತು. ಆಮೇಲೆ ಬಂದು ಒಂದು ಬಾಳೆಹಣ್ಣು ಇತ್ತು. ಲಾಸ್ಟ್ ಟೈಮ್ ಊರಿಗೆ ಹೋಗಿದ್ವಲ್ಲ ಲಾಸ್ಟ್ ವೀಕು, ಸೊ ಆವಾಗ ದೇವಸ್ಥಾನಕ್ಕೆ ಹೋಗಿದ್ದು ಒಂದು ಬಾಳೆಹಣ್ಣಿತ್ತು. ಆ ಬಾಳೆಹಣ್ಣೆಲ್ಲ ಕಪ್ಪಗಾಗ್ಬಿಟ್ಟಿತ್ತು. ಹಾಗಾಗಿ ಫೇಸ್ಗೆ ಅಪ್ಲೈ ಮಾಡಿಕೊಂಡೆ, ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು. ಸೊ ಒಂಥರ ಫ್ರೂಟ್ ಫೇಶಿಯಲ್ <laughs> ಆಗುತ್ತಲ್ಲ, ಹಾಗಾಗಿ ಅದನ್ನ ಹಚ್ಕೊಂಡು ಒಂದು 10-15 ನಿಮಿಷ ಬಿಟ್ಟು ಒಣಗಿದ ಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದು ಒಂದು ಸ್ವಲ್ಪ ಹೊತ್ತು ಇದು ಇಲ್ಲಿ ನಾನೊಂದು ಬುಕ್ ಇಟ್ಕೊಂಡಿರ್ತೀನಿ, ಅದನ್ನು ಓದ್ಕೊತ ಕೂತ್ಕೊಂಡೆ. ಆಮೇಲೆ ಅಂದರೆ ಕೆಲಸ ಬೇರೆ ಮಾಡಿದ್ನಲ್ಲ, ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಒಂದು ಅದರಲ್ಲೇನು ಬುಕ್ಕಲ್ಲಿ ಇದಿರುತ್ತೋ ಅಂದರೆ ತಿಳ್ಕೊಳ್ಳೋಂಥದ್ದು ಏನಿರುತ್ತೋ ಅದನ್ನು ನನಗೆ ಗೊತ್ತಿಲ್ಲದಿರೋ ಪಾಯಿಂಟ್ಸ್ಗಳೆಲ್ಲ ನೋಡಿಕೊಂಡು ಓದ್ಕೊತ ಕೂತಿರ್ತೀನಿ. ಯೋಗ ಮಾಡೋಣ ಅಂತ ಅಂದ್ಕೊಂಡ್ರೆ ಮಗಳಿಗೂ ಇನ್ನೂ ನೆಗಡಿ ಹೋಗಿಲ್ಲ, ಮತ್ತು ನನಗೂ ಕೂಡ ಈ ಬೆನ್ನು ನೋವಾಗಿತ್ತಲ್ಲ, ಹಾಗಾಗಿ ಮಾಡಲಿಲ್ಲ. ಸ್ನಾನ ಮಾಡ್ಕೊಂಬಂದು ಜಸ್ಟ್ ಬುಕ್ಕೆಲ್ಲ ಓದಿ ಅದಾದಮೇಲೆ ಮಧ್ಯಾಹ್ನ ಸಾಂಬಾರು ಮಾಡಿರಲಿಲ್ಲ, ಅದಕ್ಕೆ ನಮ್ಮೂರ ಕಡೆ ಎಲ್ಲ ನಾವು ಇದನ್ನು ಮಾಡ್ತೀವಿ, ಬದನೆಕಾಯಿ ಬಜ್ಜಿ ಅಂತ ಅಂದ್ಬಿಟ್ಟು. ತುಮಕೂರಿಂದ ಶುರುವಾಗುತ್ತೆ ಇದು. ಈ ಮೆಸ್ಸುಗಳಲ್ಲೆಲ್ಲ ಕೊಡ್ತಾರೆ ತುಮಕೂರಲ್ಲಿ ಬಜ್ಜಿ ಮತ್ತು ಮುದ್ದೆ. ಮತ್ತು ಕಾಮತ್ ಹೋಟೆಲಲ್ಲೂ ಕೂಡ ಕೊಡ್ತಾರೆ ಬಜ್ಜಿ, ಅಂದರೆ ರೊಟ್ಟಿ ಏನಾದರೂ ತಗೊತೀವಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು ಈ ಥರದ್ದು ಕೊಡ್ತಾರೆ. ಸೊ ನಮ್ಮ ಕಡೆ ಸಿಕ್ಕಾಪಟ್ಟೆ ಮಾಡ್ತಾರೆ, ಚಿತ್ರದುರ್ಗ ಡಿಸ್ಟಿಕ್ಕು, ತುಮಕೂರು ಡಿಸ್ಟಿಕ್ಕು ಬದನೆಕಾಯಿ ಬಜ್ಜಿ ಅಂತ. ಸೊ ಆಂಧ್ರ ಕಡೆನೂ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಾಡ್ತೀವಿ. ಇದು ನಮ್ಮ ಮನೆಯವರು ಮತ್ತು ಮಗ ತಿನ್ನೋದಿಲ್ಲ, ನನಗೂ ಮತ್ತು ಮಗಳಿಗೆ ಇಷ್ಟ. ಸೊ ಅವರು ಇರಲಿಲ್ಲ ಅಲ್ವಾ, delhi ge ಹೋಗಿದ್ರಲ್ಲ, ಹಾಗಾಗಿ ಸಂಜೆ ಸೋಮವಾರ ದಿನ ರಾತ್ರಿ ಊಟಕ್ಕೆ ನಾನು ಈ ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಎರಡು ಟೊಮೆಟೊ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಒಂದು ಹಾಕಿದ್ರೆ ಸಾಕಾಗಿತ್ತು. ಸೊ ಒಂದೆರಡು ಟೊಮೆಟೊ, ಒಂದು 3-4 ಬದನೆಕಾಯಿ, ಒಂದು 4-5 ಹಸಿರು ಮೆಣಸಿನ್ಕಾಯಿನ ಬೇಯಿಸ್ಕೊಂಡು, ಸೊ ರುಬ್ಬೋದಕ್ಕೆ ಏನು ಬೇಯಿಸ್ಕೊಂಡಿರೋಂಥ ಹಸಿ ಮೆಣಸಿನ್ಕಾಯಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಸೊ ಇವಿಷ್ಟು ರುಬ್ಕೊಂಡು ಅದಾದಮೇಲೆ ಲಾಸ್ಟಿಗೆ ಆನ್ ಆಫ್ ಮಾಡ್ಕೋಬೇಕು ಬೆಳ್ಳುಳ್ಳಿ ಹಾಕ್ಕೊಂಡು. ಸೊ ಹಾಕ್ಕೊಂಡು ಅದಾದಮೇಲೆ ಈ ಬದನೆಕಾಯಿ ಎಲ್ಲ ಹುಳ ನೋಡಿಕೊಂಡು, ಸೊ ರುಬ್ಕೊಂಡಿರೋಂಥ ಈ ಇದು ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಇದರಲ್ಲಿ ಎಲ್ಲ ಚೆನ್ನಾಗಿ ಅದನ್ನು ಕಿವುಚ್ಕೊಂಡು ಒಗ್ಗರಣೆ ಹಾಕೋದಷ್ಟೇ. ನಾನು ಒಗ್ಗರಣೆಗೆ ಇಟ್ಬಿಟ್ಟು ಕೆಳಗೆ ಕೂತ್ಕೊಂಡು ಮುದ್ದೆ ಮಾಡೋಷ್ಟೊತ್ತಿಗೆ ಅದು ಫುಲ್ ಗಟ್ಟಿಯಾಗ್ಬಿಟ್ಟಿತ್ತು. ತೆಳುವಾಗಿ ಇದ್ದರೆ ಚೆನ್ನಾಗಿರುತ್ತೆ ಬಜ್ಜಿ, ಸ್ವಲ್ಪ ಗಟ್ಟಿಯಾಗಿತ್ತು, ಪರವಾಗಿಲ್ಲ ಬಿಡು ಮತ್ತು ಇನ್ನೇನು ನೀರು ಹಾಕೋದು ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಸೊ ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಮಂಗಳವಾರ. ಸೊ ಮಂಗಳವಾರ ದಿನ ಬೆಳಗ್ಗೆ ಫಸ್ಟು ಬಂದು ಬ್ರಷ್ ಎಲ್ಲ ಮಾಡಿಕೊಂಡು ಮುಖ ತೊಳ್ಕೊಂಡು ಒಂದು ಕಪ್ ಕಾಫಿ ಕುಡಿದು ಅದಾದಮೇಲೆ ಕೆಳಗಡೆ ಬಂದು ಇವಾಗ ಗೇಟ್ ಹತ್ರ ಎಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಗಾಳಿ ಇವಾಗಂತೂ, ಬೆಳಗ್ಗೆ ಹೊತ್ತು ಮಳೆ ಮೋಡ ಬೇರೆ ಇರುತ್ತೆ, ಸಿಕ್ಕಾಪಟ್ಟೆ ಗಾಳಿ, ರಂಗೋಲಿ ಬಿಡ್ತಾಯಿದ್ರೆ ಹಾರ್ಕೊಂಡು ಹೋಗ್ತಾ ಇರುತ್ತೆ. ಸೊ ಯಾವುದೋ ಒಂದು ರಂಗೋಲಿ ಸರಿಯಾಗಿ ಬರಲಿಲ್ಲ, ಯಾಕೋ ಗೊತ್ತಿಲ್ಲ, ಸೊಟ್ಟ ಸೊಟ್ಟ ಬಂತು. ಮತ್ತೆ ಇನ್ನೇನು ಕೆಡಿಸ್ಬಿಟ್ಟು ಹಾಕೋದು ಇದ್ದರೆ ಇರಲಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಏನೇ ಆಗಲಿ ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕಿದ್ರೇ ಕಳೆ ಬರೋದಲ್ವ. ನಾನು ಸಂಡೇ ಒಂದಿನ, ಸಂಡೇನೂ ಇನ್ನು ಯಾರು ಹಾಕ್ತಾರೆ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಾಯಿರ್ತೀನಿ. ಏನೋ ಒಂಥರ ಕಳ್ಕೊಂಡಂಗಿರುತ್ತೆ, ಮನೆ ಮುಂದೆ ನೋಡೋಕ್ಕೆ ಚೆನ್ನಾಗಿರಲ್ಲ. ಅದೇ ದಿನ ನೀರು ಹಾಕಿ ರಂಗೋಲಿ ಹಾಕಿದ್ರೆ ಆ ಮನೆ ಮುಂದೆ ಕಳೆನೇ ಒಂಥರ ಅಲ್ವಾ. ರಂಗೋಲಿ ಇದ್ರೇ ಒಂಥರ ಕಳೆ ಮನೆ ಮುಂದೆ. ಸೊ ಇವಾಗ ರಂಗೋಲಿ ಎಲ್ಲ ಹಾಕಿ ಮೇಲ್ಗಡೆ ಬಂದು ಟಿಫನ್ ಮಾಡ್ತಾಯಿದ್ದೀನಿ. ಇದು ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ, ಕ್ಯಾರೆಟ್ ಖಾಲಿ ಆಗಿಬಿಟ್ಟಿತ್ತು. ಏನಿದೆಯೋ ಅದರಲ್ಲೇ ಮಾಡಿ ಸುಮ್ಮನಾಗ್ತೀನಿ. ಮೊದಲೆಲ್ಲ ಏನಾರು ಇಲ್ಲ ಅಂದರೆ ಓಡೋಕೆ ತಗೊಬಂದು ಮಾಡಿ ಕಳಿಸ್ತಾ ಇದ್ದೆ. ಇವಾಗ ಇಲ್ಲ ಅಂದರೆ ಪರವಾಗಿಲ್ಲ, ಅಂದರೆ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಹೋಗಿ ತಗೊಂಬರ್ತೀನಿ. ಕ್ಯಾರೆಟು ಇರಲಿಲ್ಲಲ್ಲ, ಹಾಗಾಗಿ ಬೀಟ್ರೋಟ್ ಇದೆಯಲ್ಲ ಚಪಾತಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು 7:30 7:45 ಅಷ್ಟೊತ್ತಿಗೆ ಟಿಫನ್ ರೆಡಿ ಆಗಬೇಕು. ಹಾಗಾಗಿ ಬೇಗ ಬೇಗ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂಥೇಳಿ ಪಲ್ಯಕ್ಕೆ ಇಟ್ಬಿಟ್ಟು ಇವಾಗ ಚಪಾತಿ ಏನೋ ಒಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಸೈಡ್ ಇವಾಗ ಏನೋ ತರಕಾರಿ ಕಟ್ಟಿಂಗ್ ಬೋರ್ಡ್ ಇರುತ್ತಲ್ವ, ಒಂದು ಸೈಡ್ ತರಕಾರಿ ಕಟ್ಟಿಂಗ್ ಮಾಡಿರ್ತೀವಿ, ಇನ್ನೊಂದು ಸೈಡ್ ಹಂಗೆ ಇರುತ್ತಲ್ಲ, ಆ ಕಡೆ ಇನ್ಯಾಕೆ ಬಿಡೋದು ಅಂದರೆ ಚಪಾತಿ ಒಸೆಯೋದು ಮಣೆ ಕೂಡ ಇದೆ, ಆದರೆ ನಾನು ಯೂಸ್ ಮಾಡೋದಿಲ್ಲ. ನಮ್ಮ ಮನೇಲಿ ಒಂದು 2-3 ಮನೆ ಕಟ್ಟಬೇಕಾದಾಗಲೇ ನಾನು ಮಾಡಿಸ್ಕೊಂಡಿದ್ದೆ. ನಮ್ಮ ಅಮ್ಮ ಅವ್ರಿಗೊಂದು, ನಮ್ಮ ಅಣ್ಣ ಅವ್ರಿಗೊಂದು ಅಂತೇಳಿ ಒಂದು 4-5 ಮಾಡಿಸ್ಕೊಂಡಿದ್ದೆ. ಅವೆಲ್ಲ ಕಲ್ಲುಗಳು ಯೂಸೇ <laughs> ಮಾಡಲ್ಲ ನಾನು. ಹೆಂಗೋ ಕಟ್ಟಿಂಗ್ ಮಾಡಿರೋಂಥ ಕಟ್ಟಿಂಗ್ ಬೋರ್ಡ್ ಮೇಲೇ ಒಸ್ಕೊಂಡ್ರೆ ಆಯಿತು, ಹೆಂಗೂ ತೊಳಿಬೇಕಲ್ವ ಅದನ್ನ ಅಂತ ಅಂದ್ಬಿಟ್ಟು ಒಂದು ಸೈಡು ತರಕಾರಿ ಕಟ್ ಮಾಡಿದ್ದೀನಿ, ಇನ್ನೊಂದು ಸೈಡ್ ಚಪಾತಿ ಮಾಡ್ಕೊತೀನಿ. ಸೊ ಇವಾಗ ಚಪಾತಿ ಎಲ್ಲ ಈ ಕಡೆ ಒಸ್ಕೊತಾ ಇದ್ದೀನಿ. ಎಲ್ಲಿ ಬೇಯಿಸ್ತೀವೋ ಆ ಸೈಡೇ ನಿಂತ್ಕೊಂಡು ಬೇಯಿಸಿದ್ರೆ ಆ ಕಡೆ ಈ ಕಡೆ ಓಡಾಡೋದಿರಲ್ಲ ಅಂತೇಳಿ ಈ ಕಡೆ ಬಂದು ಇವಾಗ ಚಪಾತಿ ಒಸ್ಕೊತಾ ಇದ್ದೀನಿ. ದಿನ ಬೆಳಗ್ಗೆ ಏನು ಟಿಫನ್ ಮಾಡೋದು, ಏನು ಸಾಂಬಾರು ಮಾಡೋದು ಅಂತ ಹೆಣ್ಮಕ್ಳಿಗೆ ಚಿಂತೆ ಇರುತ್ತೆ. ಪ್ರತಿಯೊಂದು ತರಕಾರಿಯಲ್ಲೂ ನಾವು ಟಿಫನ್ಗಳು ಮಾಡ್ಬೋದು, ಸಾಂಬಾರು ಮಾಡ್ಬೋದು. ಆದರೆ ಮನೇಲಿ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಆ ತರಕಾರಿ ತಿನ್ನಲ್ಲ, ಈ ತರಕಾರಿ ತಿನ್ನಲ್ಲ, ಆ ಸಾಂಬಾರು ತಿನ್ನಲ್ಲ, ಈ ಸಾಂಬಾರು ತಿನ್ನಲ್ಲ ಅಂತ ಅಂತಿರ್ತಾರೆ. ಆದರೆ ನಾವು ಲೇಡೀಸ್ ಆದರೆ ಮಾಡಿರ್ತೀವಲ್ಲ, ಯಾವುದೋ ಒಂದಿಷ್ಟು ತಿನ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ತಿನ್ಕೊತಾ ಇರ್ತೀವಿ. ಅಂದರೆ ಯಾವುದಿರುತ್ತೋ ಅದನ್ನು ನಾನಂತೂ ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ಯಾವುದೋ ಒಂದು ಸ್ವಲ್ಪ ಒಂಚೂರು ತಿನ್ಕೊಂಬಿಡ್ತೀನಿ. ಸೊ ಇನ್ನು ಟಿಫನೆಲ್ಲ ಮಾಡಿಟ್ಟು ಸೊ ಇದು ಮುಖಕ್ಕೆ ಸೀರಮ್ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಮತ್ತು ಪೂಜೆ ಬೇರೆ ಮಾಡಬೇಕಿನ್ನು. ಸೀರಮ್ ಹಚ್ಕೊಂಡು ಅದಾದಮೇಲೆ ಹಿಂದಿನ ದಿನ ಸೋಮವಾರದ ದಿನ ಸಂಜೆ ಹಂಗೆ ನಾನು ಡೋರ್ ಮ್ಯಾಟ್ಸು ಮತ್ತು ಕಿಚನ್ ಬಟ್ಟೆಗಳೆಲ್ಲ ವಾಶ್ ಮಾಡಿದ್ದೆ. ಅದು ನೀರೆಲ್ಲ ಸೋರ್ಕೊಳ್ಳಿ, ಆಮೇಲೆ ಬಂದು ಒಣಗಾಕೋಣ ಅಂತ ಅಂದ್ಕೊಂಡೆ. ಆದರೆ ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದು ಮತ್ತು ಸ್ನಾನ ಮಾಡಿದೆ. ಸೊ ಸಿಕ್ಕಾಪಟ್ಟೆ ಗಾಳಿ, ಚಳಿ ಒಂಥರ ಟೆರೇಸ್ ಮೇಲೆ. ಅದಕ್ಕೆ ಹೋಗ್ಲಿ ಬಿಡು ಅತ್ಲಾಗ ಬೆಳಗ್ಗೆ ಒಣಗಾಕೊಂಡ್ರೆ ಆಯಿತು, ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡಿರುತ್ತೆ, ಬೆಳಗ್ಗೆ ಬೇಗ ಎದ್ದು ಹೋಗಿ ಒಣಗಾಕಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಮತ್ತು ಇನ್ನು ಪಲಾವ್ ಮಾಡಬೇಕಾಗಿತ್ತಲ್ವ, ಅದು ಕ್ಯಾರೆಟ್ ಇಲ್ಲ ಅಂತ ಅಂದ್ಬಿಟ್ಟು ಚಪಾತಿ ಮಾಡ್ಕೊತ ಕೂತ್ಕೊಂಡೆ. ಅದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಟಿಫನ್ ಎಲ್ಲ ಮಾಡಿಟ್ಟು ಒಂದು 8:30ರಲ್ಲಿ ಬಂದು ಎಲ್ಲ ಇವಾಗ ಒಣಗಾಕಿ ಹೋಗ್ಬಿಟ್ಟು ಇಡೀ ಮನೆಯೆಲ್ಲ ಕಸ ಗುಡಿಸಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಹೂ ಕಿತ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಮತ್ತೆ ವೀಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ, ಪದೇ ಪದೇ ಟೆರೇಸ್ ಮೇಲೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು. ಹಾಗೇ ಮಸೊಪ್ಪು ಸಾಂಬಾರು ಮಾಡಬೇಕಾಗಿತ್ತು ಮಂಗಳವಾರ ದಿನ. ಆ್ಯಕ್ಚುಲಿ ಶನಿವಾರ ಮಾಡಿರಲಿಲ್ಲಲ್ಲ, ಹಾಗಾಗಿ ಮಂಗಳವಾರ ಮಾಡ್ತಾಯಿದ್ದೀನಿ. ಹಾಗೆ ಒಂದೆರಡು ಟೊಮೆಟೊ ಎಲ್ಲ ಹಣ್ಣಾಗ್ತಾಯಿತ್ತು. ಇವತ್ತು ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋಂಥ ಟೊಮೆಟೊ ಹಾಕ್ಬಿಟ್ಟು ಮಸೊಪ್ಪು ಸಾಂಬಾರು ಮಾಡೋಣ ಅಂತೇಳಿ ಹೂವು ಮತ್ತು ಟೊಮೆಟೊ ಎಲ್ಲ ಕಿತ್ಕೊಂಡ್ಬಂದು ಇವಾಗ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಬಾಳೆಹಣ್ಣೆಲ್ಲ ಹಣ್ಣಾಗೋದಕ್ಕೆ ಅಲ್ಲಿ ಸ್ಟೆಪ್ಸ್ ಕೆಳಗಡೆ ಡ್ರಾ ಒಳಗಡೆ ಇಟ್ಟಿದ್ರು ಇವರು. ಕತ್ಲಿದ್ದರೆ ಬೇಗ ಹಣ್ಣಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಚೆನ್ನಾಗಿ ಹಣ್ಣಾಗಿತ್ತು. ಇನ್ನೊಂದು ಚಿಪ್ಪಷ್ಟು ಇತ್ತೇನೋ ಅಷ್ಟೇ ಪುಟ್ಬಾಳೆ, ಅದು ಹಣ್ಣಾಗೋದಿತ್ತು. ಇವಾಗ ಯಾವ ಹಣ್ಣು ಬೇಕೋ ಆ ಹಣ್ಣನ್ನು ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎರಡನ್ನೂ ತಂದು ಇಟ್ಕೊಂಡೆ. ಆದರೆ ಈ ಪಚ್ಚಬಾಳೆ ಇದೆಯಲ್ಲ, ನಾವು ಬೆಂಗಳೂರಲ್ಲಿ ಇಲ್ಲಿ ತರಕಾರಿ ಅಂಗಡಿಯಲ್ಲಿ ತರ್ತೀವಿ, ಇಷ್ಟೊಂದು ದಪ್ಪ ಇರೋದೇ ಇಲ್ಲ ಬಾಳೆಹಣ್ಣು. ಇವಂತೂ ಸಿಕ್ಕಾಪಟ್ಟೆ ದಪ್ಪ ಇದ್ವು. ಪೂಜೆ ಗಿಡಕ್ಕೆ ನನಗೆ ಯಾಕೋ ಇದು ಸಿಕ್ಕಾಪಟ್ಟೆ ದಪ್ಪ ಆಗುತ್ತಪ್ಪ, ನೋಡೋಕ್ಕೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇವಾಗ ಇದು ಪುಟ್ಟಬಾಳೆನೇ ಕಟ್ ಮಾಡ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ವಾಲಿಟಿ ಇತ್ತು ಪಚ್ಚಬಾಳೆ. ಮತ್ತು ಪುಟ್ಟಬಾಳೆನೂ ಅಷ್ಟೇ ಸಖತ್ ಸ್ವೀಟು ಮತ್ತು ನ್ಯಾಚುರಲಾಗೆ ರೈಪ್ ಆಗಿದೆ ಅಲ್ಲ, ಯಾವುದೇ ರೀತಿ ಪೌಡರ್ ಎಲ್ಲ ಹಾಕಿಲ್ಲ. ಸೊ ನ್ಯಾಚುರಲ್ ರೈಪ್ ಆಗಿರೋದ್ರಿಂದ ಟೇಸ್ಟೂ ಇದೆ ಮತ್ತು ಸ್ವೀಟಾಗೂ ಇದೆ. ಸೊ ನಮ್ಮಪ್ಪ ಚೆನ್ನಾಗಿ ಬೆಳೆದಿದ್ದಾರೆ ಅಂತ ಅಂದ್ಕೊಂಡು ಖುಷಿ ಆಗ್ತಾಯಿತ್ತು. ಫಸ್ಟ್ ಟೈಮ್ ನಮ್ಮಪ್ಪ ನಮ್ಮಮ್ಮ ಬೆಳೆದಿರೋಂಥ ಹಣ್ಣನ್ನು ತಿಂತಾ ಇರೋದು. ಜಾಸ್ತಿ ಈ ಸಲ ಒಂದು 4-5 ಗೊನೆಯಷ್ಟು ಬಂದಿತ್ತಂತೆ. ಅವರು ಎಲ್ಲ ನಮಗೂ ಮತ್ತು ನಮ್ಮ ಅಣ್ಣನೂ ಬಂದಿದ್ದರು ನಾವು ಲಾಸ್ಟ್ ವೀಕ್ ಊರಿಗೆ ಹೋದಾಗ, ಅವ್ರಿಗೂ ಮತ್ತು ನಮಗೂ ಅಂತೇಳಿ ಕಳಿಸ್ಕೊಟ್ಟು ಅವರು ಒಂದೆರಡು ಚಿಪ್ ಅಷ್ಟು ಇಟ್ಕೊಂಡಿದ್ರು ಅಷ್ಟೇ ಅಂತೆ. ನಮ್ಮನೇಲಿ ಬಾಳೆಹಣ್ಣು ತಿನ್ನೋರು ಕಡಿಮೆ, ನಾನು ಮತ್ತು ಮಗಳು ತಿನ್ನೋದಿಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಮಿಲ್ಕ್ ಶೇಕ್ ಮಾಡಿದ್ರೆ ಕುಡಿತೀವಿ ನಾನು ಮತ್ತು ಮಗಳು. ನನ್ನ ಮಗ ಹಸ್ಬೆಂಡ್ ಮಾತ್ರ ತಗೊಂಡು ತಿಂತಾ ಇರ್ತಾರೆ ಅವರು. ಸೊ ಇವರು delhi ge ಹೋಗಿರೋದ್ರಿಂದ ಇನ್ನು ಮಂಗಳವಾರ ನೈಟ್ ಮಿಡ್ ನೈಟ್ ಬರ್ತೀನಿ ಅಂತೇಳಿದರು. ಹಾಗಾಗಿ ಅವರು ಇರಲಿಲ್ಲ, ಅವರಿದ್ದಿದ್ರೆ ಒಂದಷ್ಟು ಖಾಲಿ ಆಗ್ತಾಯಿತ್ತು. ಸೊ ಮಿಡ್ ನೈಟ್ ಬಂದರು, ಇನ್ನು ತಿನ್ನಬೇಕಷ್ಟೇ ಅವರು. ಸೊ ಇನ್ನು ನಾನು ಬಾಳೆಹಣ್ಣೆಲ್ಲ ಕಟ್ ಮಾಡಿಕೊಂಡು ಪಚ್ಚಬಾಳೆ ಏನೂ ಕಟ್ ಮಾಡ್ಕೊಳ್ಳಿಲ್ಲ. ಸಂಜೆ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಬಿಡು ಅಂತಂದ್ಬಿಟ್ಟು ಮತ್ತೆ ಕತ್ಲೆಯಲ್ಲಿ ಇಡಲಿಲ್ಲ, ಅವು ಜಾಸ್ತಿ ಹಣ್ಣಾಗೋಗ್ಬಿಡುತ್ತೆ, ಬೇಗ ಹಾಳಾಗುತ್ತೆ ಅಂತೇಳಿ ಮತ್ತೆ ಈ ಕಡೆ ಹೊರಗಡೆ ಇಟ್ಕೊಂಡು ನೆಕ್ಸ್ಟು ಪೂಜೆ ಮಾಡ್ಕೊಂಬಿಟ್ಟೆ. ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಟೈಮ್ ಆಲ್ರೆಡಿ 9:45 10 ಗಂಟೆ ಆಗೋಗ್ಬಿಟ್ಟಿತ್ತು, ಲೇಟ್ ಆಗಿಬಿಡುತ್ತೆ ಪೂಜೆ ಮಾಡೋಕ್ಕಲ್ಲ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ. ಆಮೇಲೆ ಪೂಜೆ ಎಲ್ಲ ಮಾಡಿ ಮತ್ತು ನಾನು ಚಪಾತಿ ಮಾಡಿಕೊಂಡು ತಿಂದು ಅದಾದಮೇಲೆ ಮಧ್ಯಾಹ್ನ ಅಡುಗೆಗೆ ಅಂತೇಳಿ ಮಸೊಪ್ಪು ಸಾಂಬಾರು ಮಾಡಿ ಅಡುಗೆ ಎಲ್ಲ ಮುಗಿಸಿ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಇದು ಸ್ವಲ್ಪ ವೀಡಿಯೋ ಏನೋ ಎಡಿಟಿಂಗ್ ಮಾಡ್ಕೊಳ್ಳೋದೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಇನ್ನೂ ಒಂದು ಸ್ವಲ್ಪ ವೀಡಿಯೋ <laughs> ಮಾಡ್ಕೊಳ್ಳೋದು ಇತ್ತು, ಎಡಿಟಿಂಗು ಕೂಡ ನಡೀತಿತ್ತು. ಅದ್ರ ಮಧ್ಯದಲ್ಲಿ ಮತ್ತೆ ಸಂಜೆ ಆಯಿತು. ಸೊ ಇನ್ನು ಪೂಜೆ ಮಾಡೋಣ ಮುಸ್ಸಂಜೆ ಅಂತ ಅಂದ್ಬಿಟ್ಟು ದೀಪ ಹಚ್ಚಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಮತ್ತೆ ನಾನು ದೇವ್ರ ಮನೆ ಒಳಗಡೆ ಹೋಗೋಷ್ಟೊತ್ತಿಗೆ ಒಂದು ಫೋನ್ ಬಂತು ಊರಿಂದ. ಅವ್ರ ಮಗನಿಗೆ ಆಕ್ಸಿಡೆಂಟ್ ಆಗಿ ಒಂದು 3-4 ಇಯರ್ಸ್ ಆಯ್ತಂತೆ, ಲಾಕ್ಡೌನಲ್ಲಿ ಏನೋ ಆಗಿದ್ದಂತೆ. ಸೊ ಅದು ಇವಾಗೇನೋ ಏನು ಬೋನ್ ಫ್ರ್ಯಾಕ್ಚರ್ ಆಗಿರೋದು ಪೇಯ್ನ್ ಆಗ್ತಾಯಿದಂತೆ ಅಂತಂದ್ಬಿಟ್ಟು ನಮ್ಮ ಅಜ್ಜಿ ಸಂಬಂಧ ಅಂದರೆ ಅವರ ಅಣ್ಣನ ಮಗಳು ಕಾಲ್ ಮಾಡಿದರು. ಅವ್ರ ಹತ್ರ ಮಾತಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ದೇವ್ರ ಮನೇಲಿ ಮುಸ್ಸಂಜೆ. ಹೊರ್ಗಡೆದಷ್ಟೇ ಮಾಡಿಕೊಂಡೆ. ಅಷ್ಟೊತ್ತಿಗೆ ಒಂದೆರಡು ಸಲ ಫೋನ್ ಮಾಡಿದ್ರಲ್ಲ, ಹಾಗಾಗಿ ರಿಸೀವ್ ಮಾಡಿದೆ. ಸೊ ಇನ್ನು ಇವಾಗ ಪೂಜೆ ಎಲ್ಲ ಮುಗಿಸಿ ನಾನು ಮಿಲ್ಕ್ ಶೇಕ್ ಮಾಡೋಣ ಅಂತ ಅಂದ್ಬಿಟ್ಟು ಪಚ್ಚಬಾಳೆ ತೊಗೊಂಡು <laughs> ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಇದೆ ಅಂತ ಅಂದ್ಬಿಟ್ಟು. ನಾವು ತರಕಾರಿ ಅಂಗಡಿಯಲ್ಲಿ ನೋಡ್ತೀವಿ, ನಾನು ಯಾವಾಗಲೂ ಜಾಸ್ತಿ ಅದನ್ನೇ ತರೋದು. ಯಾಕೆ ಅಂತಂದರೆ ಮಿಲ್ಕ್ ಶೇಕ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅದು ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಜಾಸ್ತಿ ಪಚ್ಚಬಾಳೆನೇ ತರೋದು. ಯಾಕೆ ಅಂದರೆ ನಾವು ತಿನ್ನಲ್ಲಲ್ಲ ಪುಟ್ಟಬಾಳೆ, ಅಂದರೆ ಕೈಯಲ್ಲಿ ಇಟ್ಕೊಂಡು ತಿನ್ನಲ್ಲ. ಮಿಲ್ಕ್ ಶೇಕ್ ಮಾಡೋದು ಮಾತ್ರ ನನಗೆ ಇಷ್ಟ ಆಗುತ್ತೆ. ಮತ್ತು ಮನೇಲಿ ಪುಟ್ಟಬಾಳೆ ತಂದಿಟ್ರೂ ಒಂದೊಂದು ಸಲ ತಿನ್ನೋದೇ ಇಲ್ಲ. ಹಾಗಾಗಿ ಅದರಲ್ಲಿ ಮಿಲ್ಕ್ ಶೇಕ್ ಏನಾದರೂ ಮಾಡಿದ್ರೆ ಟೇಸ್ಟ್ ಇರೋಲ್ಲ ಅಂತಂದ್ಬಿಟ್ಟು ನಾನು ಜಾಸ್ತಿ ಪಚ್ಚಬಾಳೆನೇ ತರ್ತಾ ಇರ್ತೀನಲ್ಲ, ಅವು ಇಷ್ಟೊಂದು ಕ್ವಾಲಿಟಿ ಇರೋದಿಲ್ಲ. ಒಂಥರ ಸಿಪ್ಪೆ ದಪ್ಪ, ಹಣ್ಣು ಒಳಗಡೆ ಸಣ್ಣದಾಗಿರುತ್ತೆ. ಇದು ಸಿಪ್ಪೆ ಕಡಿಮೆ ಇರುತ್ತೆ, ಒಳಗಡೆ ಹಣ್ಣು ಕ್ವಾಲಿಟಿ ಚೆನ್ನಾಗಿರುತ್ತೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿದು ಒಂದು 7 ಗಂಟೆ ಆಗಿತ್ತು. ಸೊ ಇನ್ನೇನು ಕೆಲಸ ಇರಲಿಲ್ಲ. ಚಟ್ನಿ ಪುಡಿನಾದರೂ ಮಾಡೋಣ, ಕರಿಬೇವು ಒಣಗಿಸಿದ್ದೆ ಮನೇಲೇ, ಅಂದರೆ ನೆರಳಲ್ಲೇ ಒಣಗಿಸಿದ್ದೆ. ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ ಕರಿಬೇವು. ನಾವು ಅಡುಗೆಗೆ ಹಾಕಿದರೆ ತೆಗ್ದಾಕ್ಬಿಟ್ಟು ತಿಂತೀವಿ, ಅದೇ ಈ ಥರ ಚಟ್ನಿ ಪುಡಿಗೆ ಹಾಕಿದ್ರೆ ತಿಂದೇ ತಿಂತೀವಲ್ಲ. ಮತ್ತು ಕಣ್ಣಿಗೆ, ಕೂದಲಿಗೆಲ್ಲ, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಜಾಸ್ತಿ ಕರಿಬೇವೆಲ್ಲ ಹಾಕಿ ಚಟ್ನಿ ಪುಡಿ ಮಾಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕಡಲೆಕಾಯಿ ಬೀಜ ಎಲ್ಲ ಹುರ್ಕೊಂಡು, ಸೊ ಅದು ಸಿಪ್ಪೆ ಎಲ್ಲ ತೆಗೆದು ಕಡಲೆ ಬೀಜನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ಆಮೇಲೆ ಒಣಮೆಣ್ಸಿನ್ಕಾಯಿ ಹುರಿದಿರೋದು ಮತ್ತು ಕರಿಬೇವು, ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಇದು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ರೌಂಡು ನಾನು ಬೆಳ್ಳುಳ್ಳಿ ಮತ್ತು ಬೆಲ್ಲನ ಹಾಕ್ತಾಯಿದ್ದೀನಿ. ಸೊ ಲಾಸ್ಟ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಇದಾಗುತ್ತೆ. ಫಸ್ಟೇ ಏನಾದ್ರು ಬೆಲ್ಲ ಹಾಕ್ಕೊಂಡ್ರೆ ಅಷ್ಟು ಚಟ್ನಿ ಪುಡಿ ಒಂಥರ ಅಂಟಂಟಾದಂಗೆ ಆಗುತ್ತೆ. ಹಾಗಾಗಿ ಲಾಸ್ಟಿಗೆ ಬೆಳ್ಳುಳ್ಳಿ ಮತ್ತು ಬೆಲ್ಲನ ಹಾಕಿ ಒಂದೇ ಒಂದು ಪಲ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಬೆಳ್ಳುಳ್ಳಿ ನುಣ್ಣಗೆ ಹಾಕ್ಬಿಟ್ಟಿಲ್ಲ. ಸೊ ಇವಾಗ ಚಟ್ನಿ ಪುಡಿ ರೆಡಿ ಆಯಿತು. ಸೊ ತುಂಬ ಹೆಲ್ತಿ ಅಲ್ವಾ ಕರಿಬೇವಿನ ಚಟ್ನಿ ಪುಡಿ. ಹಾಗಾಗಿ ಎಲ್ಲರೂ ಗಾಡಿಗಳು ನಿಲ್ಸಿರ್ತಾರಲ್ವ, ಅಂಥವ್ರ ಹತ್ರ ನಾವು ಸೊಪ್ಪು ಮತ್ತು ಕರಿಬೇವು ಏನಾದ್ರು ತೊಗೊಂಡ್ರೆ, ನಾನು ಸೊಪ್ಪೇನು ತೊಗೊಂಡಿರ್ಲಿಲ್ಲ, ಬರೀ ಕರಿಬೇವು ತೊಗೊಂಡಿದ್ದೆ. ಒಂದು 10 ರೂಪಾಯಿ ಕೊಟ್ಟರೆ ಎಷ್ಟೊಂದು ಕರಿಬೇವು ಕೊಟ್ಟಿದ್ದರು, ಒಂದು 5-6 ಕಟ್ಟಾಗೋಷ್ಟು. ಹಾಗಾಗಿ ಮನೇಲಿ ನೆರಳಲ್ಲೇ ಒಣಗಿಸಿದ್ದೆ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಒಂದು ಸಲ ಮಾಡಿಟ್ಟೋಗಿದ್ದೆ. ಮತ್ತು ನಾನು ಊರಿಂದ ಬಂದಮೇಲೆ ನೋಡಿದ್ರೆ ಸಖತ್ತಾಗಿತ್ತು. ಸರಿ ಮಾಡೋಣ ಅಂತಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಇತ್ತಲ್ಲ ಮಾಡಿದೆ. ಇವಾಗ ಸ್ವಲ್ಪ ಉಪ್ಪು ಖಾರ ಎಲ್ಲ ಆಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ತಾಯಿದ್ದೀನಿ. ಸೊ ತುಂಬ ಹೆಲ್ತಿಯಾಗಿರೋಂಥ ಚಟ್ನಿ ಪುಡಿ ಒಂದು ಸಲ ಟ್ರೈ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.